ಶನಿಗ್ರಹ ಮೀನರಾಶಿಗೆ ಪ್ರವೇಶವಾಗಿರುವಂತದ್ದು ಜನಗಳು ಅಷ್ಟು ಯೋಚನೆ ಮಾಡಿಲ್ಲ ಅಂದ್ರೂ ಸಹ ಟಿವಿ ಚಾನೆಲ್ಗಳಲ್ಲಿ ಮತ್ತು ಯೂಟ್ಯೂಬ್ ಚಾನೆಲ್ ಬಹಳಷ್ಟು ಜನ ಜನರನ್ನ ಬಹಳಷ್ಟು ಜ್ಯೋತಿಷರು ಎದುರಿಸ್ತಾ ಇದ್ದಾರೆ. ಇದು ಸಾಡೆ ಸಾತಿ ಬರ್ತಾ ಇದೆ ಕೆಲವು ರಾಶಿಗಳಿಗೆ ಅಂತೇಳಿ. ಸೊ ಕೆ ಎನ್ ರಾವ್ ಅವರ ಒಂದು ಗೈಡೆನ್ಸ್ ಅಲ್ಲಿ ಬಂದಿರುವಂತಹ ಪುಸ್ತಕ ಅಷ್ಟಮ ಶನಿ, ಕಂಟಕ ಶನಿ, ಪಂಚಮ ಶನಿ ಅನ್ನೋ ಒಂದು ಪುಸ್ತಕದಲ್ಲಿ ಒಂದು ಅಧ್ಯಯನ ನಡೆದಿದೆ. ಅದರ ಪ್ರಕಾರವಾಗಿ ಲಕ್ಷಾಂತರ ಜನರ ಜಾತಕಗಳನ್ನ ನೋಡಿದ್ದಾರೆ. ಅದರಲ್ಲಿ ನೂರಾರು ಜಾತಕಗಳನ್ನ ಒಂದು ಎಕ್ಸಾಂಪಲ್ ಆಗಿ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಬಂದಿರುವಂತ ವಿಷಯ ಏನಂತಂದ್ರೆ, ಒಬ್ಬ ವ್ಯಕ್ತಿಗೆ ನೆಗೆಟಿವ್ ದಶೆ ನಡೀತಾ ಇರ್ಬೇಕು, ದಶಾ ಪೀರಿಯಡ್ ಅನ್ಫೇವರಬಲ್ ಆಗಿದ್ದಾಗ ಆ ಟೈಮಿಗೆ ಸಂಬಂಧಪಟ್ಟಂತೆ ಶನಿಗೆ ಸಂಬಂಧಪಟ್ಟಿದ್ದಾಗಿತ್ತು. ಶನಿ ಬಂದು ಅವ್ರು ಮಾಲೆಫಿಕ್ ಆಗಿದ್ದಾಗ ಆ ಒಂದು ಲಗ್ನಕ್ಕೆ ಅಥವಾ ಆ ಒಂದು ಜಾತಕಕ್ಕೆ, ಆಗ ಇದರ ಪರಿಣಾಮ ಒಂದು ಪ್ರಕಾರದಲ್ಲಿ ಕೆಟ್ಟದಾಗ್ಬೋದು ಹೊರತು ಒಳ್ಳೆಯ ದಶೆ ನಡೀತಾ ಇದ್ದಾಗ ಶನಿಯ ಟ್ರಾನ್ಸಿಟ್ ಇಂದ ಯಾವುದೇ ಸಮಸ್ಯೆಗಳಾಗೋದಿಲ್ಲ ಅನ್ನೋದು ಕಂಡು ಬಂದಿದೆ. ಅಂದ್ರೆ ಸಾಡೆ ಸಾತಿ ನಡೆಯುವಂತ ಸಂದರ್ಭದಲ್ಲಿ, ಅಷ್ಟಮಿ ಶನಿ ನಡೆಯುವಂತ ಸಂದರ್ಭದಲ್ಲಿ ಬಹಳಷ್ಟು ಜನರು ಎತ್ತರಕ್ಕೆ ಏರಿದ್ದಾರೆ, ಬಹಳಷ್ಟು ಜನರು ದೊಡ್ಡ ಮಟ್ಟಕ್ಕೆ ಹೋಗಿದ್ದಾರೆ, ದೊಡ್ಡ ಹುದ್ದೆಗಳನ್ನು ಪಡೆದಿದ್ದಾರೆ, ಸಕ್ಸಸ್ ಅನ್ನ ಪಡೆದಿದ್ದಾರೆ ಅಂತ ಹೇಳಿ ಈ ಪುಸ್ತಕದ ಒಂದು ಅಧ್ಯಯನ ಹೇಳುತ್ತೆ. ಹಾಗಾಗಿ ನಾವು ಸಾಡೆ ಸಾತಿ ಏನಿದೆ ಈ ಒಂದು ವಿಚಾರಕ್ಕೆ ಅಷ್ಟು ಭಯ ಪಡುವಂತ ಅಗತ್ಯ ಇಲ್ಲ ಮೊದಲನೇದಾಗಿ. ಎರಡನೇದಾಗಿ ಬಂದು ರಾಶಿ ಭವಿಷ್ಯದಿಂದ ಬಹಳಷ್ಟು ಜನ ಇದಕ್ಕೆ ಈ ಈ ಒಂದು ಜಾತಕಕ್ಕೆ ಅಥವಾ ಈ ಒಂದು ರಾಶಿಗೆ ರಾಜಯೋಗ, ಧನಯೋಗ ಅಂತ ಏನೇನೋ ಹೇಳ್ತಾ ಇರ್ತಾರೆ. ನೀವೊಂದು ಗಮನಿಸಿ, ಯಾವಾಗ್ಲೂ ಕೂಡ ಒಂದೇ ತಾಯಿಲಿ ಹೊಟ್ಟೆಯಲ್ಲಿ ಹುಟ್ಟಿರುವಂತಹ ಅವಳಿ ಜವಳಿ ಮಕ್ಕಳ ಒಂದು ಬರ್ತ್ ಟೈಮ್ ಅಲ್ಲಿ ಒಂದು ಫೈವ್ ಮಿನಿಟ್ಸ್ ಕೂಡ ಡಿಫ್ರೆನ್ಸ್ ಇರಲ್ಲ. ಸೊ ಅದನ್ನ ಹೇಳ್ಬೇಕು ಅಂತಂದ್ರೆ ಐದು ನಿಮಿಷಗಳಿಗೆ ಜನ್ಮ ಕುಂಡಲಿನ ತಿದ್ದಬೇಕಾಗತ್ತೆ. ಇದು ಬಹಳಷ್ಟು ಜನ ಜ್ಯೋತಿಷರಿಗೆ ಬರಲ್ಲ. ಹಾಗಾಗಿ ಇಲ್ಲಿ ರಾಶಿ ಭವಿಷ್ಯವನ್ನ ಯಾವುದೇ ಕಾರಣಕ್ಕೂ ನಂಬಬೇಡಿ. ಲಗ್ನವನ್ನ ಸರಿಯಾದ ರೀತಿಯಲ್ಲಿ ನಿರ್ಧಾರ ಮಾಡಿ ಭವಿಷ್ಯ ಹೇಳುವಂತ ಜ್ಯೋತಿಷರಿಗೆ ನಿಮ್ಮ ಜ್ಯೋತಿ ನಿಮ್ಮ ಒಂದು ಜಾತಕವನ್ನ ತೋರಿಸ್ಬೇಕು. ಅದಕ್ಕೆ ಸರಿಯಾಗಿರುವಂತಹ ಬರ್ತ್ ಟೈಮ್ ಕೂಡ ಬೇಕಾಗುತ್ತೆ. ಇದ್ರ ಜೊತೆಯಲ್ಲಿ ಇಷ್ಟು ಕಡಿಮೆ ಜನ್ಮ ಸಮಯದ ಒಂದು ವ್ಯತ್ಯಾಸ ಇದ್ದಾಗಲೇ ಮನುಷ್ಯರ ಜೀವನ ಬದಲಾವಣೆ ಇದ್ದಾಗ, ಇನ್ನು ನ್ಯೂಮರಾಲಜಿಸ್ಟ್ ಗಳು ಕಥೆ ಏನು? ಅವ್ರು ಹೇಳ್ತಾ ಇರುವಂತದ್ದು ಏನಂದ್ರೆ, ಒಂದೇ ಡೇಟ್ ಅಲ್ಲಿ ಹುಟ್ಟದವ್ರಿಗೆ ಈ ತರ ಒಂದು ಆ ಲೈಫ್ ಇರುತ್ತೆ, ಆಮೇಲೆ ಹೆಸರು ಚೇಂಜ್ ಮಾಡ್ಕೊಳ್ಳಿ, ನಂಬರ್ ಚೇಂಜ್ ಮಾಡ್ಕೊಳ್ಳಿ ಅಂತಾರೆ. ದಯವಿಟ್ಟು ಇದು ಯಾವ್ದನ್ನು ಕೂಡ ನಂಬೋಕೆ ಹೋಗ್ಬೇಡಿ. ಯಾಕೆಂದ್ರೆ ಒಂದೇ ದಿನದಲ್ಲಿ ಸಾವಿರಾರು ಲಕ್ಷಾಂತರ ಜನಗಳು ಹುಟ್ಟುತ್ತಾರೆ. ಇದು ರಾಶಿ ಭವಿಷ್ಯ ಮತ್ತು ನ್ಯೂಮರಾಲಜಿ ಕೂಡ ಅಪ್ಲಿಕೇಬಲ್ ಆಗುತ್ತೆ. ಹಾಗೇನೆ ವಾಸ್ತು ಪ್ರಕಾರವಾಗಿ ಕೂಡ ಒಂದೇ ಮನೆಯಲ್ಲಿ ನೂರಾರು ಜನ ವಾಸ ಮಾಡ್ತಿರ್ತಾರೆ, ಒಂದೇ ಅಪಾರ್ಟ್ಮೆಂಟ್ ಅಲ್ಲಿ, ಒಂದೇ ಮನೆಯಲ್ಲಿ ಎರಡೆರಡು ಕುಟುಂಬಗಳಿರುತ್ತೆ. ಒಬ್ರು ಸಂತೋಷವಾಗಿರ್ತಾರೆ, ಒಬ್ರು ಸಂತೋಷವಾಗಿರಲ್ಲ, ಒಬ್ರು ಸಕ್ಸಸ್ಫುಲ್ ಆಗ್ತಾರೆ, ಒಬ್ರು ಸಕ್ಸಸ್ಫುಲ್ ಆಗಲ್ಲ. ಇದಕ್ಕೆ ಕಾರಣ ಏನು? ಅವರ ಒಂದು ವೈಯಕ್ತಿಕ ಕರ್ಮ, ವೈಯಕ್ತಿಕ ಒಂದು ಜಾತಕ ನಡೀತಾ ಇರುತ್ತೆ. ಹಾಗೆ ಇಂತಹ ವಿಚಾರಗಳಿಂದ ದೂರ ಇರಿ. ನಿಜವಾದ ಜ್ಯೋತಿಷದ ಬಗ್ಗೆ ಜ್ಞಾನವನ್ನ ಪಡ್ಕೊಳ್ಳೋದು ಬಹಳ ಬಹಳ ಇಂಪಾರ್ಟೆಂಟ್. ಪರಿಹಾರಗಳನ್ನು ಕೂಡ ಮುಖ್ಯವಾಗಿ ಗ್ರಂಥಗಳಲ್ಲಿರುವಂತಹ ಪರಿಹಾರಗಳನ್ನೇ ಮಾಡಬೇಕಾಗತ್ತೆ. ಅಲ್ಲಿರುವಂತದ್ದು ಮಂತ್ರ ಜಪಗಳು ಮಾತ್ರ.